ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮಗೆ ಅದರ ಫೋಟೋಸ್ ಆ್ಯಂಡ್ ಎಲ್ಲ ಡೀಟೇಲ್ಸ್ ನಮ್ಮ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿ. ನಮ್ಮ ವಾಟ್ಸಪ್ ಸಂಖ್ಯೆ seven four eight three one five eight three seven two ಆಗಿರುತ್ತದೆ. ನಮಗೆ ನೀವು ಕರೆ ಮಾಡಬೇಡಿ. ನಿಮ್ಮ ಫೋಟೋಸ್ ಆ್ಯಂಡ್ ಎಲ್ಲ ಡೀಟೇಲ್ಸ್ ನಮ್ಮ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡುತ್ತೇವೆ. ಈ ಒಂದು ವಿಡಿಯೋದಲ್ಲಿ ಓನರ್ ಏನೆಂದು ಹೇಳಿದ್ದಾರೆಂದು ತಿಳಿದುಕೊಳ್ಳೋಣ ಬನ್ನಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಾವು ಮಾಡುವಂತಹ ಎಲ್ಲ ವಿಡಿಯೋಗಳು ನೋಟಿಫೈ ಮೂಲಕ ನಿಮಗೆ ಬರುತ್ತದೆ. ಈ ಒಂದು ವಿಡಿಯೋದ ಓನರ್ ನಂಬರ್ ಬೇಕಾದಲ್ಲಿ ಈ ಒಂದು ವಿಡಿಯೋದ ಕೆಳಗಡೆ ಓನರ್ ನಂಬರ್ ಹಾಕಲಾಗುತ್ತದೆ. ಈ ಗಾಡಿ ನಿಮಗೆ ಬೇಕಾದಲ್ಲಿ ಓನರ್ ಮುಖಾಂತರ ನೀವು ತೆಗೆದುಕೊಳ್ಳಬಹುದು. ಓನರ್ ಜೊತೆಗೆ ಡೈರೆಕ್ಟಾಗಿ ನೀವು ಮಾತನಾಡಬಹುದು. ಇದು ಮಾಡಲ್ ಏನ್ರಿ?
ಇಪ್ಪತ್ತೆರಡು ಸರ್.
ಎರಡು ಸಾವಿರದ ಇಪ್ಪತ್ತೆರಡ?
ಹಾ, ಎಂಡ್ ಐತಿ ಸರ್, ಇಪ್ಪತ್ತೆರಡು ಎಂಡ್ ಐತಿ.
ಹಾಂ ಸರ್, ಓಕೆ. ಗಾಡಿ ಯಾವುದು?
ಇಕೋ.
ಇಕೋನಾ?
ಹಾ.
ಸಿ ಎನ್ ಜಿ ಇದೆಯಾ ಗಾಡಿಗೆ?
ಇಲ್ಲ ಸರ್, ಈ pure petrol.
Pure petrol, C N G ಏನೂ ಇಲ್ಲ?
ಇಲ್ಲ ಸರ್.
ಹ್ಞೂ ಗಾಡಿ ಎಷ್ಟು ರನ್ ಆಗಿದೆ?
ಗಾಡಿ ಸರ್ ಹದಿನೇಳು ಸಾವಿರ ರನ್ನಿಂಗ್ ಆಗೈತೆ ಸರ್. ಸೆಕೆಂಡ್ ಪಾರ್ಟಿ ನಾವೀಗ.
ಹದ್ ಈಗ ನೀವು ಸೆಕೆಂಡ್ ಪಾರ್ಟಿ, ಫಸ್ಟ್ ಪಾರ್ಟಿ ಬೇರೆ ಯಾರೋ ತೊಗೊಂಡಿದ್ದಾರೆ, ಆಮೇಲೆ ನೀವು ತೊಗೊಂಡಿದ್ದೀರಾ?
ಹ್ಮ್ ಹೌದು ಸರ್.
ಸೆಕೆಂಡ್ ಪಾರ್ಟಿ ಇಕೋನಾ?
ಹಾ, ಇಕೋ ಸರ್.
ಓಕೆ, ಇನ್ಸೂರೆನ್ಸ್ ಎಲ್ಲ ಇದೆಯಾ ಗಾಡಿಗೆ?
ಹಾ, ಎಲ್ಲ ಚಾಲ್ತಿದೆ ಸರ್.
ಹೌದಾ? ಇಂಜಿನ್ ಏನಾದರೂ ಪ್ರಾಬ್ಲಮ್ ಏನಾದರೂ ಇದೆಯಾ?
ಇಲ್ಲ ಸರ್, ಎಲ್ಲ ಓಕೆ ಇದೆ ಸರ್. ಗಾಡಿ ಗಾಡಿ ಚೆಕ್ ಮಾಡಿ.
ಏನಾದರೂ ಗಾಡಿಗೆ ಏನಾದರೂ ಸ್ಕ್ರ್ಯಾಚಸ್ ಏನಾದರೂ ಆಗಿದಾವ?
ಇ- ಇ- ಇಲ್ಲ ಸರ್, ಇಲ್ಲ.
ಸ್ಕ್ರ್ಯಾಚು ಅಥವಾ ಆಕ್ಸಿಡೆಂಟು ಏನಾದರೂ?
ಏನು ಇಲ್ಲ ಸರ್, ಎಲ್ಲ ಓಕೆ ಐತೆ ಸರ್ ಗಾಡಿ.
ಈ ಗಾಡಿ ಮೇಲೆ ಏನಾದರೂ ಆರ್ ಟಿ ಒ ಕೇಸಸ್ ಏನಾದರೂ ಇದಾವ?
ಇಲ್ಲ ಸರ್, ಏನೂ ಇಲ್ಲ.
ಏನಿದೆ? ಏನೂ ಇಲ್ಲಲ್ಲ?
ಇಲ್ಲ ಸರ್.
ಇನ್ಸೂರೆನ್ಸ್ ಎಲ್ಲ ಕ್ಲಿಯರ್ ಇದೆ ಅಲ್ಲ?
ಹಾ, ಎಲ್ಲ ಕ್ಲಿಯರ್ ಇದೆ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲ ಕ್ಲಿಯರ್ ಇದಾವೆ?
ಹಾ, ಎಲ್ಲ ಕ್ಲಿಯರ್ ಇದಾವೆ.
ಎಲ್ಲ ಕ್ಲಿಯರ್ ಇದಾವೆ. ಎಷ್ಟು ಕೋಟ್ ಮಾಡ್ತಿದ್ದೀರಾ, ಎಷ್ಟು ಫೈನಲ್ ಮಾಡ್ತಿದ್ದೀರಾ?
ಸರ್, ನಾವು ಆರು ಇಪ್ಪತ್ತು ಹೇಳ್ತಾ ಇದೀವಿ.
ಆರು ಲಕ್ಷ ಇಪ್ಪತ್ತು ಸಾವಿರ.
ಹ್ಮ್, ಆರು ಲಕ್ಷ ಇಪ್ಪತ್ತು ಸಾವಿರ.
ಹ್ಞೂ ಹ್ಞೂ ಲಾಸ್ಟ್ ಫೈನಲ್ ಬಿಡೋದು?
ಲಾಸ್ಟ್ ಫೈನಲ್ ಐದು ಎಂಬತ್ತರ ಮಟ ಸರ್.
ಐದು ಎಂಬತ್ತರ ತನಕ ಬಂದರೆ ಬಿಡ್ತೀರಿ?
ಹಾ, ಬಿಡ್ತೀವಿ ಸರ್.
ಹ್ಞೂ ಹ್ಞೂ ಯಾವ ಊರು ನಿಮ್ಮದು?
ಬೆಳಗಾವ್ ಸರ್.
ಬೆಳಗಾವ್. ಬೆಳಗಾವ್ ಹತ್ರ ಎಲ್ಲಿ?
ಬೆಳಗಾವ್ ಹತ್ರ ಮಜ್ಗಾವ್ ಸರ್. ಮಜ್ ಬೆಳಗಾವಿಂದ ಎಂಟು ಕಿಲೋಮೀಟರ್ ಆಗ್ತದೆ ಸರ್.
ಮಸ್ ಬೆಳಗಾವಿಂದ ಎಂಟು ಕಿಲೋಮೀಟ್ರ್ ಆಗುತ್ತಾ?
ಹಾ, ಎಂಟು ಕಿಲೋಮೀಟರ್ ಆಗ್ತದೆ.
ಹ್ಞೂ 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 ಓಕೆ, ಗಾಡಿ ಫೋಟೋಸ್ ಕಳಿಸಿದ್ದೀರಲ್ಲ?
ಹಾ ಸರ್, ಕಳ್ಸಿದ್ದೇನಲ್ಲ.
ಓಕೆ, ನಮ್ಮ ಚಾನಲ್ ಮುಖಾಂತರ ಅಪ್ಡೇಟ್ ಮಾಡಿರ್ತೀನಿ.
ಹಾ ಸರ್.
ಓಕೆ, ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡಿ, ಆಯಿತಾ?
ಹಾ, ಓಕೆ ಸರ್.
ಹ್ಞೂ ಮತ್ತು ಟೈರ್ ಕಂಡೀಷನ್ ಎಲ್ಲ ಹೆಂಗಿದೆ ಗಾಡಿದು?
ಟೈರ್ ಎಂಬತ್ತು ಪರ್ಸೆಂಟ್ ಅದಾವ ಸರ್, ಎರಡು ನಾಲ್ಕು ಟೈರ್ ಸರ್.
ನಾಲ್ಕು ಟೈರು ಏಯ್ಟಿ ಪರ್ಸೆಂಟ್ ತನಕ ಇದ್ದಾವೆ?
ಹಾ, ಇದಾವೆ ಸರ್.
ಹ್ಞೂ ಹ್ಞೂ ಓಕೆ.
ಸ್ಟೆಪ್ನಿ ಅಂತೂ ಇನ್ನೂ ಮಟ್ಟ ಸ್ಟೆಪ್ನಿ ಅಂತೂ ಇನ್ನೂ ಮಟ್ಟ ಒಮ್ಮೆ ಬಿಚ್ಚೇ ಇಲ್ಲ ಸರ್. ಕಂಪ್ನಿಯಿಂದ ಏನ್ ಬಂದಿತ್ತಲ್ಲ ಸರ್, ಅದ್ನ ಇನ್ನೂ ಮಟ್ಟ ಬಿಚ್ಚೇ ಇಲ್ಲ ನಾವು, ಹಂಗ ಐತದ.
ಹಾಂ ಓಕೆ, ಗಾಡಿ ಮೆಟೀರಿಯಲ್ಸ್ ಎಲ್ಲ ಹಂಗೆ ಇದಾವಲ್ಲ?
ಹಾ, ಹಂಗೆ ಇದಾವ ಸರ್ ಎಲ್ಲ.
ಹಂಗೆ ಸ್ಟೆಪ್ನಿ ಎಲ್ಲ ಹಂಗೆ ಇದ್ದಾವೆ?
ಹಂಗೆ ಇದಾವ ಸರ್ ಅದು.
ಒಳಗಡೆ ಗಾಡಿ ಒಳಗಡೆ ಸಿಸ್ಟಮ್ ಏನಾದರೂ ಇದೆನಾ?
ಹಾ ಸರ್ ಸರ್ ಸಿಸ್ಟಮ್ ಹಾ, ಸಿಸ್ಟಮ್ ಕುಣ್ಸಿದಾವ ಸರ್ ಎಲ್ಲ.
ಟೇಪ್ ರಿಕಾರ್ಡು ಆ ಥರ? ಈಗ ನೀವು ಗಾಡಿ ಸೇಲ್ ಮಾಡೋದಾದ್ರೆ ಹಂಗೆ ಕೊಡ್ತೀರಾ ಎಲ್ಲ?
ಹಾ, ಎಲ್ಲ ಹಂಗೆ ಕೊಡ್ತೀವಿ ಸರ್. ಈಗ ನಿಮ್ಗೆ ಫೋಟೋ ಬಿಟ್ಟು ಫೋಟೋ ಬಿಟ್ಟಿವಣ ಸರ್ ಈಗ.
ಎಲ್ ಹಾಂ ಹಾಂ ಫೋಟೋ ಹೆಂಗಿದಾವೆ ಹಂಗೆ ಇದೆ ಗಾಡಿ ಎಲ್ಲ?
ಹಾ ಸರ್. ಹಂಗ್ ಹಂಗೆ ಇದೆ ಸರ್ ಎಲ್ಲ ಗಾಡಿ.
ಹ್ಞೂ ಓಕೆ, ನಮ್ಮ ಚಾನಲ್ ಮುಖಾಂತರ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ. ಹಾಂ, ನಮ್ಮ ಚಾನಲಲ್ಲಿ ಅಪ್ಡೇಟ್ ಮಾಡಿರ್ತೀನಿ, ಓಕೆನಾ?
ಹಾ, ಓಕೆ ಸರ್. ಓಕೆ ಸರ್, ಅಲ್ಲ ಸರ್, ಲಿಂಕ್ ಕಳಿಸ್ತೀರಾ ನನಗೆ?
ಹಾಂ, ಲಿಂಕ್ ನಿಮಗೆ ಕಳಿಸ್ತೀನಿ ನೋಡಿ.
Okay sir.
ನಿಮ್ಮದು ಮೊಬೈಲ್ ನಂಬರ್ ಇದೇನಾ?
ಹಾ, ಇದೆ ಸರ್, ವಾಟ್ಸಪ್ ನಂಬರ್ ಇದೆ ಸರ್.
ಓಕೆ, ಹಾಂ, ವಾಟ್ಸಪ್ ನಂಬರ್ ಮೊಬೈಲ್ ನಂಬರ್ ಇದೆ ಅಲ್ಲ, ಇದೇ ನಂಬರ್ ಅಪ್ಡೇಟ್ ಮಾಡಿರ್ತೀನಿ ನೋಡಿ.
ಹಾ ಹಾ, ಓಕೆ ಸರ್.
ಹ್ಞೂ.